Biggest realityshow ಅನಿಸಿಕೊಂಡಿರುವ BiggBoss ಕನ್ನಡ ಸೀಸನ್ 10 ಮುಗಿಯುವ ಹಂತದಲ್ಲಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ 10ರ ವಿನ್ನರ್ ಯಾರು ಅನ್ನೋದು ಗೊತ್ತಾಗಲಿದೆ. ಈ ಬಾರಿ ವಿನ್ನರ್ಗೆ ಎಷ್ಟು ಹಣ ಸಿಗುತ್ತೆ ಅನ್ನೋ ಕುತೂಹಲವೂ ಹೆಚ್ಚಾಗಿದೆ. ಈ ಎಲ್ಲದರ ನಡುವೆ ತಮಿಳು ಬಿಗ್ ಬಾಸ್ ಸೀಸನ್ 7ರ ವಿನ್ನರ್ಗೆ ದೊಡ್ಡ ಮೊತ್ತ ಬಹುಮಾನವಾಗಿ ಸಿಕ್ಕಿದೆ. ವಿನ್ನರ್ ಜೊತೆ ರನ್ನರ್ ಅಪ್ಗೂ ದೊಡ್ಡ ಉಡುಗೊರೆ ಸಿಕ್ಕಿದೆ. ಹಾಗಾದ್ರೆ ಏನದು ಉಡುಗೊರೆ? ಇಲ್ಲಿದೆ ನೋಡಿ ಕಂಪ್ಲೀಟ್ ಮಾಹಿತಿ. ಹೆಚ್ಚು ಜನಪ್ರಿಯತೆ ಪಡೆದಿರುವ realityshow ಅಂದ್ರೆ ಅದು BiggBoss. ಕನ್ನಡ, ಹಿಂದಿ, ತಮಿಳು ಸೇರಿದಂತೆ ಬೇರೆ ಬೇರೆ ಭಾಷೆಗಳಲ್ಲಿ ಬರುವ ಈ realityshow ಜನರ ಮನಗೆಲುವಲ್ಲಿ ಯಶಸ್ವಿಯಾಗಿದೆ. ಸದ್ಯ BiggBoss ತಮಿಳು ಸೀಸನ್ 7ಕ್ಕೆ ತೆರೆ ಬಿದ್ದಿದೆ. 105 ದಿನಗಳ ಕಾಲ ನಡೆದ ಈ ಶೋನಲ್ಲಿ VJ Archana Ravichandran Bigg Boss trophy ಗೆದ್ದಿದ್ದಾರೆ. ಅಷ್ಟಕ್ಕೂ ಟ್ರೋಫಿ ಗೆದ್ದ ವಿಜೆ archanaravichandran ಅವರಿಗೆ ಸಿಕ್ಕ ಹಣವೆಷ್ಟು ಗೊತ್ತಾ? 50 ಲಕ್ಷ ರೂಪಾಯಿ. ಕೇವಲ 50 ಲಕ್ಷ ರೂಪಾಯಿ ಸಿಕ್ಕಿಲ್ಲ, ಇದರ ಜೊತೆಗೆ 11 ಲಕ್ಷ ರೂಪಾಯಿಯ ಕಾರನ್ನ ಗಿಫ್ಟ್ ಆಗಿ ನೀಡಲಾಗಿದೆ ಅಂತ ತಿಳಿದು ಬಂದಿದೆ. ಇದರ ಜೊತೆಗೆ 15 ಲಕ್ಷ ರೂಪಾಯಿ ಮೌಲ್ಯದ ಒಂದು ಸೈಟ್ ಅನ್ನು ಕೂಡ ನೀಡಿದ್ದಾರಂತೆ. ಇನ್ನು ತಮಿಳು ಸೀಸನ್ 7ರ ರನ್ನರ್ ಅಪ್ ಆಗಿರುವ ಮಣಿಚಂದ್ರನ್ ಯಾವುದೇ ಟ್ರೋಫಿ ಗೆದ್ದಿಲ್ಲ, 50 ಲಕ್ಷ ರೂಪಾಯಿ ಕೂಡ ಸಿಕ್ಕಿಲ್ಲ. ಹಾಗಂತ ಇವರು ಬರೀ ಕೈಯಲ್ಲಿ ಹೋಗಿಲ್ಲ. ಬಿಗ್ ಬಾಸ್ನಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆದ ಸ್ಪರ್ಧಿ ಮಣಿಚಂದ್ರನ್ ಎಂದು ತಿಳಿದು ಬಂದಿದೆ. ಇವರು ಪ್ರತಿ ವಾರಕ್ಕೆ ಸುಮಾರು 2 ಲಕ್ಷ ರೂಪಾಯಿ ಪಡೆದಿದ್ದಾರೆ ಅಂತ ತಿಳಿದು ಬಂದಿದೆ. ಜೊತೆಗೆ ರನ್ನರ್ ಅಪ್ಗೂ ಕೂಡ ಒಂದು ಕಾರನ್ನ ನೀಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅಷ್ಟಕ್ಕೂ ತಮಿಳು ಸೀಸನ್ 7ರ ವಿಜೇತೆ archanaravichandran ಮೊದಲ ದಿನದಿಂದಲೇ BiggBoss ಮನೆಯಲ್ಲಿ ಇರಲಿಲ್ಲ. 28ನೇ ದಿನಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು 77 ದಿನಗಳ ಕಾಲ ಮನೆಯಲ್ಲಿದ್ರು.